ಈ ದೇಶದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ನಾಲ್ಕನೇ ಅಂಗ ಯಾವುದಪ್ಪ ಅಂದ್ರೆ ಪತ್ರಿಕಾ ರಂಗ, ಮಾಧ್ಯಮ ರಂಗ. ಸರ್ಕಾರ ದಾರಿ ತಪ್ಪಿದಾಗ ಅತ್ಯಂತ ಮುಂಚೂಣಿ ವಿರೋಧ ಪಕ್ಷವಾಗಿ ಕಾರ್ಯನಿರ್ವಹಿಸಬೇಕಾಗಿರ್ತಕ್ಕಂಥ ಮಾಧ್ಯಮಗಳು, ಪತ್ರಿಕೆಗಳು ಅವರನ್ನು ಒಂದತ್ರ ಕೂರಿಸ್ಕೊಂಡು ಇವೆಲ್ಲವನ್ನ ಮುಕ್ತವಾಗಿ ಚರ್ಚೆ ಮಾಡೋಣ, ಇವ್ರ ಹತ್ರ ಉತ್ತರ ತಗೊಳ್ಳೋಣ ಅಂತ ಹೇಳಿ ಹತ್ತು ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ದೀರಿ ನೀವೆಲ್ಲ. ಒಂದು ನಿಮಿಷ ನಿಮ್ ಮುಂದೆ ಕೂತ್ಕೊಂಡು ಉತ್ತರ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ. ಈ ದೇಶದ ಸಂವಿಧಾನವನ್ನ ಬದಲಾವಣೆ ಮಾಡಿ ಈ ದೇಶವನ್ನ ಗುಲಾಮಗಿರಿ ಪದ್ಧತಿಯಲ್ಲಿ, ವರ್ಣಾಶ್ರಮ ಪದ್ಧತಿಯಲ್ಲಿ ಆಡಳಿತ ನಡೆಸಲಿಕ್ಕೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮನುಧರ್ಮಶಾಸ್ತ್ರವನ್ನ ಈ ದೇಶದ ಸಂವಿಧಾನವನ್ನಾಗಿ ಪ್ರತಿಷ್ಠಾಪನೆ ಮಾಡಿ ಈ ದೇಶದ ಶೂದ್ರರು, ಕ್ಷತ್ರಿಯರು, ವೈಶ್ಯರು ಏನಿದ್ದಾರೆ ಇವರನ್ನೆಲ್ಲಾನು ಕೂಡ ಒಡೆದು ಆಳಿ ಈ ದೇಶದಲ್ಲಿ ಶ್ರೇಣೀಕೃತ ವ್ಯವಸ್ಥೆಯನ್ನ ಮರುಸ್ಥಾಪಿಸಿ ಈ ದೇಶದ ಅಸ್ಪೃಶ್ಯರು, ಶೋಷಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರನ್ನೆಲ್ಲಾನು ಗುಲಾಮಗಿರಿಗೆ ತಳ್ಳಿ ಮಜಾ ಮಾಡಲಿಕ್ಕೆ ಅವರು ನಾನೂರು ಅಂಕಿಅಂಶವನ್ನು ಕೇಳ್ತಾ ಇದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಆಡಳಿತ ಮಾಡಿರ್ತಕ್ಕಂತಹ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಕೊಟ್ಟ ಭರವಸೆಗಳನ್ನ ಇದುವರೆಗೂ ಈಡೇರಿಸಿಲ್ಲ, ಮೊದಲನೇದಾಗಿ. ಎರಡನೇದಾಗಿ ಈ ದೇಶದ ಅಭಿವೃದ್ಧಿಗೆ ಏನೇನು ಕಾರ್ಯಕ್ರಮಗಳನ್ನು ಹಾಕೊಳ್ಬೇಕಾಗಿತ್ತೋ ಅದನ್ನ ಕೂಡ ಮಾಡಿಲ್ಲ. ಮೂರನೇದಾಗಿ ಬಹಳ ಮಹತ್ವವಾಗಿ ಯಾವುದೇ ಸರ್ಕಾರ ಸಂವಿಧಾನಬದ್ಧವಾಗಿ ಆಡಳಿತ ನಡೆಸಬೇಕು. ಆದರೆ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಸಂವಿಧಾನಬದ್ಧವಾಗಿ ಕಾರ್ಯನಿರ್ವಹಿಸದೆ, ಆಡಳಿತ ನಡೆಸದೆ, ಸಂವಿಧಾನಕ್ಕೆ ವಿರುದ್ಧವಾದ ದಿಕ್ಕಿನಲ್ಲಿ ಆಡಳಿತವನ್ನ ನಡೆಸಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ. ಅದಕ್ಕೆ ಉದಾಹರಣೆ ಹೇಳ್ತಾ ಹೋದ್ರೆ ಇವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಸರ್ಕಾರ ಏನು ಆಡಳಿತಕ್ಕೆ ಬರೋದಕ್ಕಿಂತ ಮುಂಚೆ ಈ ದೇಶದ ನೂರ ಮೂವತ್ತಕ್ಕೂ ಅಧಿಕ ಕೋಟಿ ಜನಸಂಖ್ಯೆಗೆ ಜನರಿಗೆ ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು, ಭರವಸೆಗಳೇನಿತ್ತಪ್ಪ ಅಂತಂದ್ರೆ, ಯು ಪಿ ಎ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಯು ಪಿ ಎ ಸರ್ಕಾರದಲ್ಲಿ ಏನು ಭ್ರಷ್ಟಾಚಾರ ನಡೆದಿತ್ತೋ ಅದನ್ನ ನಾವು ತಡಿತೀವಿ, ಎಲ್ಲಾ ಭ್ರಷ್ಟಾಚಾರಿಗಳನ್ನ ಜೈಲಿಗೆ ಕಳಿಸ್ತೀವಿ ಅಂತಕ್ಕಂಥ ಭರವಸೆಯನ್ನ ಇಟ್ಟಿದ್ರು. ಏನು ಅವತ್ತು ಗ್ಯಾಸ್ ರೇಟು ನಾನೂರ ಐವತ್ತಿತ್ತು, ಪೆಟ್ರೋಲ್ ರೇಟು ಅರವತ್ತು ಐದು ರೂಪಾಯಿ ಇತ್ತು, ಡೀಸೆಲ್ ರೇಟು ಐವತ್ತು ರೂಪಾಯಿ ಇತ್ತು. ಅದನ್ನೆಲ್ಲ ನಾವು ಇನ್ನೂ ಕಡಿಮೆ ಮಾಡ್ತೀವಿ, ಬೆಲೆ ಜಾಸ್ತಿ ಆಗಿದೆ, ಇನ್ನೂ ಕಡಿಮೆ ಮಾಡ್ತೀವಿ, ಪೆಟ್ರೋಲ್ ಮೂವತ್ತೈದು ರೂಪಾಯಿಗೆ ಸಿಗೋ ಥರ ಈ ದೇಶದ ಜನತೆಗೆ ಸಿಹಿ ಸುದ್ದಿಯನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಜೊತೆಗೆ ಎರಡು ಕೋಟಿ ಉದ್ಯೋಗನ ಪ್ರತಿ ವರ್ಷನೂ ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ರು. ನೂರು ದಿನದಲ್ಲಿ ವಿದೇಶದಲ್ಲಿರ್ತಕ್ಕಂಥ ಬ್ಲಾಕ್ ಮನಿ, ಕಪ್ಪು ಹಣವನ್ನ ಭಾರತಕ್ಕೆ ವಾಪಸ್ ತಂದು ಈ ಭಾರತ ದೇಶದ ಪ್ರತಿಯೊಬ್ಬ ಖಾತೆ, ಪ್ರತಿಯೊಬ್ಬ ಮನುಷ್ಯನ ಖಾತೆಗೆ ಹದಿನೈದು ಲಕ್ಷ ರೂಪಾಯಿಗಳನ್ನ ನಾವು ಹಾಕ್ತೀವಿ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದ್ವಿ. ಆದ್ರೆ ಇವತ್ತು ಅವೆಲ್ಲವೂ ಕೂಡ ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಯಾವುದು ಕೂಡ ಈಡೇರಿಲ್ಲ. ಇವತ್ತು ಪೆಟ್ರೋಲ್ ರೇಟ್ ಏನಾಗಿದೆ, ನೂರರ ಗಡಿ ದಾಟಿದೆ. ಡೀಸೆಲ್ಲು ತೊಂಬತ್ತು ರೂಪಾಯಿ ಹತ್ರ ಹತ್ರ ಇದೆ. ಗ್ಯಾಸ್ ರೇಟು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಆಹಾರ ಪದಾರ್ಥಗಳ ಬೆಲೆಗಳಂತೂ ಇವತ್ತು ಗಗನಕ್ಕೆ ಏರಿದೆ. ಎರಡನೆಯದಾಗಿ ನೂರು ದಿನದಲ್ಲಿ ಕಪ್ಪು ಹಣವನ್ನು ತರ್ತೀವಿ ಅಂತ ಹೇಳಿದ್ದವರು ಮೂರು ಸಾವಿರದ ಆರುನೂರು ದಿನಗಳನ್ನ ಪೂರೈಸಿದರೆ ಇವತ್ತಿಗೂ ಕಪ್ಪು ಹಣ ಒಂದು ರೂಪಾಯಿ ಕೂಡ ನಮ್ಮ ದೇಶಕ್ಕೆ ಬಂದಿಲ್ಲ. ಎರಡು ಕೋಟಿ ಉದ್ಯೋಗ ಇರಲಿ, ಇರೋ ಉದ್ಯೋಗಗಳನ್ನ, ಸಣ್ಣ ಉದ್ದಿಮೆಗಳನ್ನ ಬಿಸ್ನೆಸ್ ಇಲ್ಲದೆ ಇರ್ತಕ್ಕ ಇಲ್ಲದೆ ಹಾಗೆ ಮಾಡಿ ಇರೋ ಉದ್ಯೋಗಗಳನ್ನು ಕೂಡ ಕಡಿಸ್ ಕಸಿದುಕೊಂಡು ಇವತ್ತು ದೇಶದಲ್ಲಿ ನುರಿ ನಿರುದ್ಯೋಗ ಪ್ರಮಾಣ ಎಷ್ಟಿದೆ ಅಂತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ಎಂಟು ನೂರಕ್ಕೂ ಅಧಿಕ ಮಂದಿ ಭ್ರಷ್ಟಾಚಾರಿಗಳನ್ನ ತಮ್ಮ ಪಕ್ಷಕ್ಕೆ ಸೇರಿಸಿಕೊಂಡು ಮಾರನೇ ದಿನನೇ ಇವರೆಲ್ಲರೂ ಸತ್ಯ ಹರಿಶ್ಚಂದ್ರರು ಅಂತಕ್ಕಂಥ ಸರ್ಟಿಫಿಕೇಟ್ ಅನ್ನ ಕೊಟ್ಟಿರ್ತಕ್ಕಂಥ ಯಾವ್ದಾದ್ರು ಭ್ರಷ್ಟ ಸರ್ಕಾರ ಇದ್ರೆ ಅದು ಬಿಜೆಪಿ ಸರ್ಕಾರ, ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆಮೇಲೆ ರೈತರ ಆದಾಯನ ದ್ವಿಗುಣ ಮಾಡ್ತೀವಿ, ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಈ ದೇಶದ ರೈತರ ಆದಾಯನ ದ್ವಿಗುಣ ಮಾಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಂತವರು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ರೈತ ವಿರೋಧಿ ವಿವಾದಾತ್ಮಕ ಕೃಷಿ ಕಾಯ್ದೆಯನ್ನ ಜಾರಿ ಮಾಡಿದ್ರು. ಇದನ್ನ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತಕ್ಕಂಥ ಪ್ರಣಾಳಿಕೆಯನ್ನ ಹೇಳಿದ್ರು ಅವರು. ರೈತರ ಸಾಲ ಮನ್ನಾ ಕೇಳಿದ್ರೆ ಇಲ್ಲ, ಆರ್ಥಿಕ ಪರಿಸ್ಥಿತಿ ಇಲ್ಲ, ಇಲ್ಲಿ ಅಷ್ಟು ಬೇಕಾ ಅಷ್ಟು ಸಾಕಾಗುವಷ್ಟು ದುಡ್ಡು ಇಲ್ಲ ಅಂತಕ್ಕಂಥ ಸುಳ್ಳನ್ನ ದೇಶದ ಜನರ ಮುಂದೆ ಇಟ್ಟು ಈ ದೇಶದ ಮೂರು ನಾಲ್ಕು ಕೇವಲ ಮೂರು ನಾಲ್ಕು ಉದ್ಯಮಿಗಳ ಇಪ್ಪತ್ತು ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡಿರ್ತಕ್ಕಂತಹ, ಆ ಮೂಲಕ ಈ ದೇಶದ ಜನರಿಗೆ ಮತ್ತು ರೈತರಿಗೆ ದ್ರೋಹ ಮಾಡಿರ್ತಕ್ಕಂತಹ ಸರ್ಕಾರ ಬಿಜೆಪಿ ಸರ್ಕಾರ. ಇದೇ ಮಣಿಪುರದಲ್ಲಿ ಇಬ್ಬರು ಮಹಿಳೆಯರನ್ನ ಬೆತ್ತಲೆಗೊಳಿಸಿ ನಡು ಬೀದಿಯಲ್ಲಿ ಮೆರವಣಿಗೆ ಮಾಡಿದಾಗ ಮಣಿಪುರ ಒತ್ತಿ ಉರಿಯತಕ್ಕಂಥ ಸಂದರ್ಭದಲ್ಲಿ ಒಂದೇ ಒಂದು ಮಾತಾಡ್ಲಿಲ್ಲ ಮೋದಿ. ಇವತ್ತು ವಿಶ್ವಗುರು ಅಂತ ಜಂಬ ಕೊಚ್ಕೊಂತ ಇದ್ದಾರೆ. ರಷ್ಯಾ ಯುಕ್ರೇನ್ ಮಧ್ಯೆ ನಡೀತಾ ಇರ್ತಕ್ಕಂಥ ಯುದ್ಧವನ್ನು ಒಂದು ಫೋನ್ ಕಾಲ್ ಅಲ್ಲಿ ನಿಲ್ಲಿಸ್ಬಿಟ್ರು ಅಂತಕ್ಕಂಥ ಸುಳ್ಳು ಅನ್ನ ಈ ಜ ದೇಶದ ಮುಂದೆ ಇಡ್ತಾ ಇದ್ದಾರೆ. ಮಣಿಪುರ ಇವತ್ತಿಗೂ ಹೊತ್ತು ಉರಿತಾ ಇದೆ. ಅಲ್ಲಿ ಕನಿಷ್ಠ ಅದನ್ನ ನಿಲ್ಲಿಸುವ ನಿಟ್ಟಿನಲ್ಲಿ, ಅಲ್ಲಿ ಶಾಂತಿ ಸೌಹಾರ್ದತೆಯನ್ನ ಮರುಸ್ಥಾಪಿಸುವ ನಿಟ್ಟಿನಲ್ಲಿ ಒಂದೇ ಒಂದು ಹೇಳಿಕೆ ಕೊಟ್ಟಿಲ್ಲ. ಕರ್ನಾಟಕದಲ್ಲಿ ನೂರ ಮೂವತ್ತಾರು ಶಾಸಕರನ್ನ ಗೆಲ್ಲಿಸಿಕೊಳ್ಳುವ ಮೂಲಕ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವದಲ್ಲಿದೆ. ಇವ್ರು ಹೇಳ್ತಾರೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದ ಮಾರನೇ ದಿನಾನೇ ಈ ಸರ್ಕಾರನ ಬೀಳಿಸ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಸಂವಿಧಾನಬದ್ಧವಾಗಿ ಬಹುಮತ ಇರ್ತಕ್ಕಂಥ ಸರ್ಕಾರವನ್ನ ಸಾರ್ವಜನಿಕರಿಗೆ ಉಪಯೋಗವಾಗುವ ರೀತಿಯಲ್ಲಿ ಆಡಳಿತ ನಡೆಸಲಿಕ್ಕೆ ಮುಕ್ತವಾದ ಅವಕಾಶ ಕೊಡಬೇಕು. ನಾ ಖಾವುಂಗ ನಾ ಖಾನೆ ದುಂಗ ಅಂತ ಹೇಳ್ತಾರೆ ಇವರು ನರೇಂದ್ರ ಮೋದಿ. ನಾನು ತಿನ್ನಲ್ಲ, ತಿನ್ನೋದಕ್ಕೂ ಬಿಡೋದಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಇವತ್ತು ಯಡಿಯೂರಪ್ಪ ಸರ್ಕಾರ ರಚಿಸ್ಲಿಕ್ಕೆ ಹದಿನೇಳು ಜನರನ್ನ ಸಾವಿರಾರು ಕೋಟಿ ಕೊಟ್ಟು ಕೊಂಡ್ಕೊಂಡ್ಲಿಕ್ಕೆ ಇವರಿಗೆ ದುಡ್ಡು ಎಲ್ಲಿಂದ ಬಂತು? ಇದನ್ನ ಪ್ರಧಾನಮಂತ್ರಿಗಳು ಉತ್ತರಿಸಬೇಕು ಅಂತಂದ್ರೆ ಜನರ ಕೈಗೆ ಸಿಗೋದಿಲ್ಲ. ಇವತ್ತಿರ್ತಕ್ಕಂಥದ್ದು ಬಹುಮತದ ಬಿಜೆಪಿ ಸರ್ಕಾರ. ಬಿಜೆಪಿ ಮುನ್ನೂರ ಮೂರು ಎಂ ಪಿಗಳನ್ನ ಗೆದ್ದು ಅಧಿಕಾರದಲ್ಲಿದೆ. ಎನ್ ಡಿ ಎ ಮಿತ್ರಕೂಟ ಮುನ್ನೂರ ಐವತ್ತು ಚಿಲ್ಲರೆ ಇಟ್ಕೊಂಡು ಸದಸ್ಯರನ್ನ ಇಟ್ಕೊಂಡು ಆಡಳಿತ ನಡೆಸ್ತಾ ಇದ್ದೀರಿ. ನಿಮ್ಗೆ ಬೇಕಾಗಿರ್ತಕ್ಕಂಥ ಕಾಯ್ದೆಗಳನ್ನ ಸಂಸತ್ನಲ್ಲಿ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅವರನ್ನ ಸಭಾಧ್ಯಕ್ಷರ ಮೂಲಕ ಆಚೆ ಎತ್ತು ಸಾಕಿಸಿ ನೀವು ಸುಗ್ರೀವಾಜ್ಞೆ ಮೂಲಕ ನಿಮ್ಗೆ ಯಾವ ಕಾನೂನು ಬೇಕೋ ಕಾಯ್ದೆ ಬೇಕೋ ಎಲ್ಲವನ್ನೂ ಜಾರಿ ಮಾಡ್ಕೊತಾ ಇದ್ದೀರಿ. ನಿಮ್ಗೆ ಯಾರು ಅಡ್ಡಿ ಇಲ್ಲ, ಆತಂಕ ಇಲ್ಲ. ಬಹುಮತ ಇದೆ, ಬಹುಮತ ಬೇಕು ಅಂತ ಕೇಳಬೇಕು. ನಾನೂರು ಏನಕ್ಕೆ ಬೇಕು ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ನಾವೆಲ್ಲರೂ ಕೂಡ ಯೋಚನೆ ಮಾಡಿ ಬಿಜೆಪಿಗೆ ಓಟ್ ಹಾಕದೆ ಬಿಜೆಪಿಗೆ ವಿರೋಧಿಯಾಗಿ ನಾವು ಮತ ಚಲಾಯಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟ ಬಹುಮತವನ್ನ ಕೊಟ್ಟು ಸಂವಿಧಾನಬದ್ಧವಾಗಿ ಅಧಿಕಾರ ನಡೆಸಲಿಕ್ಕೆ ಈ ದೇಶಕ್ಕೆ ಯೋಗ್ಯವಾದ ಪಕ್ಷ ಯಾವ್ದಾದ್ರು ಇದೆ ಅದು ಕಾಂಗ್ರೆಸ್ ಪಕ್ಷ. ಹಾಗಾಗಿ ನಾವೆಲ್ಲ ಸಮಿತಿಯ ಪದಾಧಿಕಾರಿಗಳು ಈ ತಾಲೂಕಿನ ಈ ಲೋಕಸಭಾ ಕ್ಷೇತ್ರದ ಜನತೆಯಲ್ಲಿ ಮನವಿ ಮಾಡೋದೇನಪ್ಪ ಅಂತಂದ್ರೆ, ತಾವೆಲ್ಲರೂ ಕಾಂಗ್ರೆಸ್ಗೆ ಮತ ಕೊಟ್ಟು ದೇಶದ ಹಿತವನ್ನ ಕಾಪಾಡಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀವಿ.
ಮೋದಿ ಆಗಿರ್ಬೋದು, ಬಿಜೆಪಿ ಸರ್ಕಾರಕ್ಕಾಗಿರ್ಬೋದು, ಮತ್ತು ಜೆ ಡಿ ಎಸ್ ಆಗಿರ್ಬೋದು, ಮತ ಕೇಳುವ ನೈತಿಕತೆ ಇಲ್ಲ. ಯಾಕಪ್ಪ ಅಂತಂದ್ರೆ ಈ ದೇಶದ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಬಂದ ಮೇಲೆ ಇರತಕ್ಕಂಥ ಪ್ರಜಾಪ್ರಭುತ್ವದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ರಾಜಕಾರಣಿಗಳು. ಆ ಪ್ರಜಾಪ್ರಭುತ್ವವನ್ನೇ ಸಂವಿಧಾನವನ್ನೇ ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ ಮೇಲೆ ಇವರಿಗೆ ಮತ ಕೇಳುವ ಹಕ್ಕೆ ನೈತಿಕತೆ ಇಲ್ಲ ಅಂತ ನಾನು ಒತ್ತಾಯ ಮಾಡ್ತೀನಿ. ಮತ್ತು ಏನಪ್ಪ, ನಮ್ಮ ಒಂದು ಕ್ಷೇತ್ರದಲ್ಲಿ ಮೈತ್ರಿಕೂಟ J D S versus B J P ಏನು ಮೈತ್ರಿಕೂಟ ಮಾಡಿಕೊಂಡಿದೆ ನಮ್ಮ ಕ್ಷೇತ್ರದಲ್ಲಿ, ನಾವು ಹೇಳೋದು ಬಯ ಬಯಸಿದಷ್ಟೇ, ನಾವು ಜೆ ಡಿ ಎಸ್ ಮತ ಹಾಕಿದ್ರು ಸಹ ಬಿ ಜೆ ಪಿಗೆ ಮತ ಹಾಕ್ದಂಗೆ ಎಲ್ಲರೂ ಸಾರ್ವಜನಿಕರು ತಿಳಿದುಕೊಂಡು ಆ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕಂತ ನಾವು ಈ ಮೂಲಕ ಹೇಳ್ತೇವೆ. ನಾವು ರಾಮರಾಜ್ಯ ಮಾಡ್ತೀವಿ ಅಂತ ಏನು ಹೊರಟಿದ್ದಾರೆ, ನಾವು ಅದಕ್ಕೆ ಅವ್ರಿಗೆ ಒಂದೇ ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ. ರಾಮರಾಜ್ಯ ನಮಗೆ ಬೇಡ, ಭೀಮರಾಜ್ಯ ಬೇಕು ಅಂತ ನಾವು ಬಯಸ್ತಾ ಇರ್ತಕ್ಕಂಥವ್ರು. ಹಾಗಾಗಿ ಏನು ಈ ನರೇಂದ್ರ ಮೋದಿ ಚೌಕಿದಾರಲ್ಲ, ಶೋಕಿದಾರ. ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿ ನಾವು ನಮ್ಮ ದಲಿತ ಸಂಘರ್ಷ ಸಮಿತಿ ಕಡೆಯಿಂದ ಈ ಮೈತ್ರಿಕೂಟದ ಅಭ್ಯರ್ಥಿಯನ್ನ ಸೋಲಿಸಿ ಈ ಒಂದು ಕಾಂಗ್ರೆಸ್ ಬೆಂಬಲಿತ ಗೌತಮ್ ರವರನ್ನ ಗೆಲ್ಲಿಸಬೇಕಂತ ನಾವು ಈ ಬೆಂಬಲವನ್ನ ಘೋಷಣೆ ಮಾಡ್ತಾ ಇದ್ದೀವಿ.